Hi hello viewers, welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಂಗನವಾಡಿಯಲ್ಲಿ ಕೊಡುವಂತಹ 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಪುಷ್ಟಿ ಪೌಡರ್ನ ಕೊಡ್ತಾರಲ್ವ, ಆ ಪುಷ್ಟಿ ಪೌಡರಿಂದ ನಾವು ಮನೆಯಲ್ಲಿ ಗರಿಗರಿಯಾದ ಪೂರಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಈ ಪುಷ್ಟಿ ಪೌಡರು ಸಿಹಿ ಆಗಿರಲ್ಲ, ಯಾಕಂದರೆ 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ತಾರೆ ಅಲ್ವಾ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನು ಫಸ್ಟಿಲ್ಲಿ ಒಂದು ದೊಡ್ಡ ತಟ್ಟೆನ ತಗೊಂಡಿದ್ದೀನಿ ಹಿಟ್ಟು ಕಲಸೋಕೆ ಅಂತ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗಿಂತ ಮೊದಲು ನೀವು ನನ್ನ ವೀಡಿಯೋನ ನೋಡ್ಬೋದು. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಈ ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರ್ನ ಒಂದು ಮೆಜರ್ಮೆಂಟ್ಗೆ ಅಂತ ನಾನು ಈ ಕಪ್ಪನ್ನು ತಗೊತಾ ಇದ್ದೀನಿ. ನೀವು ಬೇಕಾದರೆ ಯಾವ ಕಪ್ ಆದರೂ ಯೂಸ್ ಮಾಡ್ಬೋದು. ಒಂದು ನಾನು ಈ ರೀತಿ ಸ್ಟೀಲ್ ಬಟ್ಲ ಇರುತ್ತಲ್ವ, ಅದರಿಂದ ನಾನು ಒಂದು ಕಪ್ಪು ಪುಷ್ಟಿ ಪೌಡರ್ನ ತಗೊತಾ ಇದ್ದೀನಿ. ಹಾಗೆ ನಾನು ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರ್ನ ಯೂಸ್ ಮಾಡಿರುವಂಥ ಎಲ್ಲ ರೆಸಿಪಿ ಕೂಡ ನೀವು ಇಷ್ಟಪಡ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ಪುಷ್ಟಿ ಪೌಡರಿಂದ ರೊಟ್ಟಿ ಹಾಗೆ ಚಪಾತಿ ಹಾಗೆ ವಿಧ ವಿಧವಾದ ಯಾವ ರೀತಿ ಅಡುಗೆ ಮಾಡೋದು ಅನ್ನೋದನ್ನು ನಾನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಹಾಗೆ ದೋಸೆ ಯಾವ ರೀತಿ ಮಾಡೋದು ಅನ್ನೋದು ಕೂಡ ನಾನು ವೀಡಿಯೋನ ನನ್ನ ಚಾನಲಲ್ಲಿ ಇದೆ. ಈ ಪುಷ್ಟಿ ಪೌಡರ್ನ ಆದಷ್ಟು ಈ ಟೈಟಾಗಿ ಇರೋ ಬಾಕ್ಸಲ್ಲಿ ಹಾಕಿ ಇಡಿ, ಗಾಳಿ ಆಡದೇ ಇರೋ ಥರ. ಬನ್ನಿ, ನಾನು ಇವಾಗ ಒಂದು ಕಪ್ ಪುಷ್ಟಿ ಪೌಡರ್ಗೆ ನಾನು ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಈ ಪುಷ್ಟಿ ಪೌಡರು ಜಾಸ್ತಿ ಸ್ವಲ್ಪ ಜಿಗಿಟಾಗಿರೋದಿಲ್ಲ ಅಂತ ನಾನು ಸ್ವಲ್ಪ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಇಲ್ಲಾಂದರೆ ಲಟ್ಟಿಸೋಕೆ ಬರೋಲ್ಲ ಅಂತ. ಅರ್ಧ ಕಪ್ಪು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೀವು ಈ ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು. ಹಾಗೆ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಜರಡಿಗೆ ಹಿಡ್ಕೊಂಡು ಬಿಡೋಣ. ಸ್ವಲ್ಪ ರವೆ ರವೆ ಇರುತ್ತಲ್ಲ ಪುಷ್ಟಿ ಪೌಡರು, ಅದಕ್ಕೆ ನಾನು ಒಂದು ಸ್ವಲ್ಪ ಚುಟುಕಿಯಷ್ಟು ನಾನು ಅಡುಗೆ ಸೋಡಾನ ಯೂಸ್ ಮಾಡ್ತಾಯಿದ್ದೀನಿ. ಈ ಪಡ್ಡು ದೋಸೆಗೆ ಹಾಕ್ತಾರಲ್ವ, ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊತ ಸ್ವಲ್ಪ ಚಪಾತಿ ಹದಕ್ಕೆ ಕಲಿಸ್ಕೊಳ್ಳಿ. ಈ ಪುಷ್ಟಿ ಪೌಡರಿಂದ ಮಾಡಿರುವ ನಾವು ಪೂರಿ ಒಂದು ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ, ತುಂಬಾ ಈ ಸಾಫ್ಟಾಗಿ ಸ್ವಲ್ಪ ಹಿಟ್ಟನ್ನ ಕಲಿಸ್ಕೊಳ್ಳಿ ಈ ರೀತಿ ಚೆನ್ನಾಗಿ. ಈ ಅಂಗನವಾಡಿಯಲ್ಲಿ ಪುಷ್ಟಿ ಪೌಡರ್ ಕೊಟ್ಟಾಗ ಏನು ರೆಸಿಪಿ ಮಾಡೋದು ಅಂತ ಕೆಲವೊಬ್ಬರಿಗೆ ಗೊತ್ತಾಗಲ್ಲವಲ್ಲ, ಅವ್ರಿಗಂತೂ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆ ಹಿಟ್ಟನ್ನು ಉಪಯೋಗಿಸಿ ಈ ರೀತಿ ಮಕ್ಕಳಿಗೆ ಸ್ಕೂಲಿಂದ ಬಂದ ಕೂಡಲೇ ಕೂಡ ಈ ರೀತಿ ಮಾಡಿಕೊಟ್ರು ಕೂಡ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಯೂಸ್ ಮಾಡಿ ಈ ರೀತಿ ವಿಧ ವಿಧವಾಗಿ ಅಡುಗೆ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ.
ಬಹಳಷ್ಟು ಜನ ಈ ಪುಷ್ಟಿ ಪೌಡರ್ನ ಬಿಸಾಕಿಬಿಡ್ತಾರೆ. ಈ ರೀತಿ ಅಡುಗೆನ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ನಾನು ಸಾಫ್ಟಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಅವರು ಕೂಡ ವೀಡಿಯೋನ ನೋಡಿ ಈ ರೀತಿ ಅಡುಗೆ ಕೂಡ ಮಾಡ್ಕೋಬೋದು. ನೋಡಿ, ಇವಾಗ ನಾನೊಂದು ಸ್ವಲ್ಪ ಈ ರೀತಿ ನಾದ್ಕೊಂಡಿದ್ದೀನಿ ಸಾಫ್ಟಾಗಿ. ಇದನ್ನು ಒಂದು 5 ನಿಮಿಷ ನಾವು ಇದಕ್ಕೆ ಸ್ವಲ್ಪ ಈ ಆಲೂ ಪಲ್ಯ ಚಟ್ನಿ ಮಾಡುವವರೆಗೂ ಇದನ್ನು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಬಿಟ್ಟರಾಯಿತು. ನಾನು 5ರಿಂದ ಒಂದು 10 ನಿಮಿಷ ಇದನ್ನು ಸ್ವಲ್ಪ ಮುಚ್ಚಿ ಇಡ್ತಾಯಿದ್ದೀನಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತಪ್ಪ ಅಂದರೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಬನ್ನಿ, ಇವಾಗ ಒಂದು 10 ನಿಮಿಷ ಆಗಿದೆ ಸಾಕು. ಆದಷ್ಟು ಈ ಮೊದಲನೇ ಸಾರಿ ಮಾಡ್ತಾಯಿದ್ರೆ ಒಂದು ಸಣ್ಣ ಪೇಡನ ಟ್ರೈ ಮಾಡಿ ನೋಡಿ. ಆದಷ್ಟು ಒಂದು ಚಿಕ್ಕ ಪೇಡನ ಈ ರೀತಿ ಚೆನ್ನಾಗಿ ರೌಂಡ್ ಶೇಪ್ ಕೊಟ್ಬಿಟ್ಟು ಈ ಎಣ್ಣೆ ಪಾಕೆಟ್ ಇರುತ್ತೆ ಅಲ್ವಾ, ನಾನು ಅದರಿಂದ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಲಟ್ಟಿಸ್ಕೊತಾ ಇದ್ದೀನಿ. ನಿಮಗೆ ರೌಂಡ್ ಶೇಪು ಬರಲಿಲ್ಲಪ್ಪ ಅಂತ ಅಂದರೆ ಈ ರೀತಿ ಕೂಡ ಮಾಡಿ ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆ ಹಚ್ಕೊತ ನಿಧಾನಕ್ಕೆ ಈ ರೀತಿ ಲಟ್ಟಿಸ್ಕೊಳ್ಳಿ. ಇದು ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ಈ ರೀತಿ ನಾನು ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಈ ಚೂಪಾದ ಈ ಗ್ಲಾಸ್ ಇರುತ್ತೆ ಅಲ್ವಾ, ಟೀ ಕಾಫಿ ಕುಡಿಯೋದು ಅಥವಾ ನೀರು ಕುಡಿಯೋದು ಗ್ಲಾಸ್ ಇದ್ದರೆ ಈ ರೀತಿ ನೀವು ಬೇಕಾದರೆ ರೌಂಡ್ ಶೇಪ್ ಬೇಕು ಅಂದರೆ ಈ ರೀತಿ ರೌಂಡ್ ಶೇಪ್ ಆಗಿ ಕೊಟ್ಟು ನೀವು ಎಣ್ಣೆಯಲ್ಲಿ ಕರಿಬೋದು ಇದನ್ನು. ನಾನಿವಾಗ ಸ್ವಲ್ಪ ಅಡುಗೆ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ಇದು ಲಟ್ಟಿಸ್ಕೊಳ್ಳೋವರೆಗೂ. ಬನ್ನಿ, ಇವಾಗ ಎಣ್ಣೆ ಬಿಸಿಯಾಗಿದೆ, ಇದನ್ನು ಫ್ರೈ ಮಾಡೋಣ ಯಾವ ರೀತಿ ಆಗುತ್ತೆ ಅಂತ. ಈ ರೀತಿ ನಿಧಾನಾಗೆ ತಕ್ಕೊಳ್ಳಿ. ಬನ್ನಿ, ಎಣ್ಣೆ ಬಿಸಿಯಾಗಿದೆ, ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡೋಣ. ಇವಾಗ ತುಂಬಾ ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ಈ ರೀತಿ ಮೇಲೆ ಸ್ವಲ್ಪ ಎಣ್ಣೆ, ಬಿಸಿ ಎಣ್ಣೆ ಹಾಕ್ತಾಯಿರಿ, ಪೂರಿ ಉಬ್ಬಿ ಬರುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ರೀತಿ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗಿಂತ ಮೊದಲು ನೀವು ನನ್ನ ವಿಡಿಯೋನ ನೋಡ್ಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಗರಿ ಗರಿಯಾಗಿ ಪೂರಿ ಬರುತ್ತೆ ಇದ್ರಿ. ನಾನು ಮತ್ತೆ ಮುಂದೆ ಹೊಸ ವಿಡಿಯೋದಿಂದಾಗೆ ಭೇಟಿ ಆಗ್ತೇನೆ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.